Namaskaram, ನನ್ನ ಹೆಸರು ಮಹಾಲಕ್ಷ್ಮಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ತುಂಬ ಜನ ಅನ್ಕೊತಾ ಇರ್ತೀರಾ, ಪದೇ ಪದೇ ನಾನು ಯಾ ಏತಕ್ಕೋಸ್ಕರ ಹುಷಾರು ತಪ್ತಾ ಇದ್ದೀನಿ, ಅದಕ್ಕೇನಾದ್ರು ಕಾರಣ ಇದೆಯಾ? ಸುಮ್ಮನೆ ಎಲ್ಲಾರು ಆಚೆ ಹೋದರೆ ಅಥವಾ ಏನಾದರೂ ಬೇರೆ ಕಡೆ ನೀರು ಕುಡಿದ್ರೆ ಸುಮ್ಮನೆ ಸುಮ್ಮನೆ ಏನಾದ್ರೂ ಸರಿ ಹುಷಾರು ತಪ್ತಾ ಇರುವಂಥದ್ದು, ಕಾರಣನೇ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ತುಂಬಾ ಖರ್ಚನ್ನು ಸಹ ಮಾಡ್ತಾ ಇರುವಂಥದ್ದು. ಇವತ್ತು ಹೇಗಾಗಿದೆ ಅಂತಂದರೆ, ಒಂದು ಚಿಕ್ಕ ಪುಟ್ಟ ವಿಚಾರಗಳಿಗೆ ಹಾಸ್ ಹಾಸ್ಪಿಟಲ್ಗೆ ಹೋದ್ರೂ ಸಹ ಖರ್ಚನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಕಾರಣನೇ ಗೊತ್ತಿರೋದಿಲ್ಲ. ನಾನು ತುಂಬಾ ಹೈಜಿನಿಕ್ ಆಗಿದ್ದೀನಿ, ತುಂಬ ಒಳ್ಳೆ ನೀರನ್ನ ಕುಡಿತೀನಿ, ಕಾಯಿಸಿದ ನೀರನ್ನ ಕುಡಿತೀನಿ, ಎಲ್ಲಿ ಹೋದ್ರೂ ನನ್ನ ಹೆಲ್ತ್ ಕಾನ್ಷಿಯಸ್ ಆಗಿಯೇ ನಾನು ಇರ್ತೀನಿ, ಈ ಥರ ಎಲ್ಲ ಯೋಚನೆ ಮಾಡ್ತಾ ಇರ್ತೀರಾ. ಆದ್ರೂ ಹುಷಾರು ತಪ್ತಾ ಇರ್ತೀರಾ, ಅಥವಾ ನಿಮ್ಗೆ ಅನ್ನಿಸ್ತಾ ಇರುತ್ತೆ ನಾನು ಹುಷಾರು ತಪ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತಂದರೆ ಅದಕ್ಕೆ ಕಾರಣ ಏನು, ಅದನ್ನು ತಿಳ್ಕೊಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಕಾರಣ ಏನು ಅಂತ ಹೇಳೋದಾದರೆ, ದಯವಿಟ್ಟು ಎಲ್ಲರಿಗೂ ಹೇಳೋದು ಒಂದೇನೆ, ತುಂಬ ಸಮಯ ನಿಮ್ಮ ವಾಶ್ರೂಮ್ನಲ್ಲಿ ಸ ಟೈಮ್ನ ಸ್ಪೆಂಡ್ ಮಾಡೋದನ್ನು ಕಡಿಮೆ ಮಾಡಿ. ಹೌದು, ತುಂಬ ಜನ ಇವತ್ತು ಹೇಗಾಗಿದ್ದಾರೆ ಅಂತಂದರೆ, ಮೊಬೈಲ್ನ ತೊಗೊಂಡು ವಾಶ್ರೂಮ್ ಒಳಗೆ ಕೂತ್ಕೊಂಡ್ಬಿಟ್ರೆ ಅರ್ಧ ಗಂಟೆ ಆಗಿರ್ಬೋದು, ಒನ್ ಅವರ್ ಆಗಿರ್ಬೋದು, ಆಚೆನೇ ಬರೋದಿಲ್ಲ. ಜಸ್ಟ್ ಮೊಬೈಲ್ನ ನೋಡಿಕೊಂಡು ವಾಶ್ರೂಮ್ನಲ್ಲೇ ಕೂರುವಂಥದ್ದು. ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮನೆಗೆ ನೆಗೆಟಿವ್ ಎನರ್ಜಿ ಬರ್ತಾ ಇದೆ ಅಂತಂದರೆ ಮುಖ್ಯವಾಗಿ ನೀವು ಅಂದ್ಕೊಂಡಿರ್ಬೋದು, ಓಕೆ ನಾನು ಆ ಮನೆಯನ್ನೆಲ್ಲ ನೀಟಾಗಿಟ್ಟಿರ್ತೀನಿ, ಅಲ್ಲಿ ಹಂಗೆ ಹಿಂಗೆ ಅಂತ ಯೋಚನೆ ಮಾಡ್ಬೋದು. ಬಟ್ ನಾವು ಪ್ರತಿದಿನ ನಮ್ಮ ಏನು ಮಾಲಿನ್ಯವನ್ನು ರಿಮೂವ್ ಮಾಡುವಂತಹ ಸ್ಥಳ ಯಾವುದು ಅಂತಂದರೆ ಅದು ವಾಶ್ರೂಮ್ ಆಗಿರುತ್ತೆ. ಸೊ ನೀವೇನು ಮಾಡ್ತೀರಾ ಅಂತಂದರೆ, ಅಲ್ಲಿ ಟೈಮ್ನ ಜಾಸ್ತಿ ಕಳೆಯೋದ್ರಿಂದ ಏನಾಗ್ತಾ ಇರುತ್ತೆ ಅಂದರೆ, ಮನೆಗೆ ನೆಗೆಟಿವ್ ಎನರ್ಜಿ ಬರುವಂತಹ ಸ್ಥಳ ಯಾವುದು ಅಂತಂದರೆ ಅದು ಟಾಯ್ಲೆಟ್ ಆಗಿರುತ್ತೆ. ಸೊ ಎಲ್ಲರಿಗೂ ಹೇಳೋದು ಅಂದರೆ, ನಿಮ್ಮ ವಾಶ್ರೂಮ್ನ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ, ಕ್ಲೆನ್ಸ್ ಮಾಡ್ತಾ ಇರಿ. ಅದರಿಂದ ಏನಾಗುತ್ತೆ, ನೆಗೆಟಿವ್ ಎನರ್ಜಿ ಬರೋದಿಲ್ಲ ಅಂತ. ಅದ್ರ ಜೊತೆಗೆ ಎಷ್ಟೋ ಜನ ಏನು ಮಾಡ್ತೀವಿ, ವಾಶ್ರೂಮ್ಗೆ ಹೋಗ್ಬಿಟ್ಟು ನಿಮ್ಮ ಆಫೀಸ್ ವರ್ಕ್ ಆಗಿರಬಹುದು ಅಥವಾ ಬೇರೆ ಬೇರೆದಾದಂತಹ ರಿಲೇಷನ್ಶಿಪ್ನ ಕ್ರಿಯೇಟ್ ಮಾಡುವಂಥದ್ದಾಗಿರ್ಬೋದು, ಪ್ರತಿಯೊಂದನ್ನು ಅಲ್ಲಿ ಮಾಡ್ತಾ ಇದ್ದೀರಾ ನೀವು ಕೂತ್ಕೊಂಡು ಅಂತಂದರೆ ಸತ್ಯವಾಗೂ ಹೇಳುವಂಥದ್ದು ಅದು ಯಾವುದೇ ಕೆಲಸ ನೆರವೇರೋದಿಲ್ಲ. ನೀವು ಬಿಸ್ನೆಸ್ ಓರಿಯೆಂಟೆಡ್ ಆಗಿ ವಾಶ್ರೂಮ್ನಲ್ಲಿ ಕೂತ್ಕೊಂಡು ಮಾತಾಡುವಂಥದ್ದು ಈ ಥರ ಎಲ್ಲ ಮಾಡ್ತಾ ಇದ್ದೀರಾ ಅಂತಂದರೆ ಆ ಕೆಲಸಗಳು ಸ್ಟಾಪ್ ಆಗ್ತಾ ಬರುತ್ತೆ. ಯಾವುದೇ ಕೆಲಸ ನೀವು ಅಂದ್ಕೊಂಡಿದ್ದ ಟೈಮ್ಗೆ ಆಗೋದಿಲ್ಲ. ಸೊ ನೀವು ಅನ್ಕೊಂತೀರಾ ಇದಕ್ಕೆ ಬೇರೆ ಏನೋ ಕಾರಣ ಇರ್ಬೋದು ಅಂತ, ಖಂಡಿತ ಅಲ್ಲ. ನೀವು ನಿಮ್ಮ ಮೊಬೈಲ್ನ ತೊಗೊಂಡೋಗಿ ಯೂಸ್ ಮಾಡುವಂತಹ ಸ್ಥಳ ವಾಶ್ರೂಮ್ ಆಗಿದೆ, ಅಥವಾ ನೀವು ತುಂಬ ಸಮಯ ವಾಶ್ರೂಮ್ನಲ್ಲಿ ಸ್ಪೆಂಡ್ ಮಾಡ್ತಾ ಇದ್ದೀರಾ ಅಂತಂದರೆ ನೀವು ನಿಮಗೆ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡ್ಕೊತಾ ಇದ್ದೀರಾ ಅಂತ. ಅಷ್ಟು ಮಾತ್ರ ಅಲ್ಲ, ತುಂಬ ಬೇಗ ಹುಷಾರು ತಪ್ತಾ ಇರ್ತೀರಾ, ಹಾಸ್ಪಿಟಲ್ಗೆ ಹೋಗಬೇಕಾಗೋ ಪರಿಸ್ಥಿತಿ ಬರುತ್ತೆ. ತುಂಬಾ ಚಿಕ್ಕ ವಿಚಾರ, ಆದರೆ ತುಂಬ ಜನ ಇಂಥ ವಿಚಾರಗಳನ್ನು ನೆಗ್ಲೆಕ್ಟ್ ಮಾಡ್ತೀರಾ. ಇವತ್ತಿನಿಂದ ದಯವಿಟ್ಟು ಇದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಯಾರು ವಾಶ್ರೂಮ್ನಲ್ಲಿ ಅತಿಯಾದ ಸಮಯವನ್ನು ಕಳೆಯೋದನ್ನು ಕಡಿಮೆ ಮಾಡಿ. ನಿಮಗೆ ಬಾತ್ರೂಮ್ ಅಥವಾ ಟಾಯ್ಲೆಟ್ ಏನಕ್ಕೆ ಯೂಸ್ ಆಗುತ್ತೆ ಅಂತ ಗೊತ್ತಿರೋದ್ರಿಂದ ಅಷ್ಟು ಸಮಯವನ್ನು ಮಾತ್ರ ಅದಕ್ಕೆ ಕೊಟ್ಟು ನೀವು ಆಚೆ ನಿಮ್ಮ ವ್ಯವಹಾರ ಆಗಿರ್ಬೋದು, ನೀವು ಓದುವಂಥದ್ದಾಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಅಥವಾ ಒಂದು ರಿಲೇಷನ್ಶಿಪ್ನಲ್ಲಿ ನೀವು ಏನೋ ಒಂದು ಮೆಸೇಜನ್ನು ಕಳಿಸ್ತಾ ಇದ್ದೀರಾ ಅಂತ ಅನ್ನೋದಾಗಿರ್ಬೋದು, ಅಲ್ಲಿ ಜಗಳಗಳು ಬರೋದಕ್ಕೆ ಶುರುವಾಗುವಂಥದ್ದಾಗಿರ್ಬೋದು, ಅದೆಲ್ಲ ಆಗೋ ಕಾರಣ ಎಲ್ಲರೂ ವಾಶ್ರೂಮ್ನಲ್ಲಿ ಅತಿ ಕಡಿಮೆ ಸಮಯವನ್ನು, ಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿಮಗೆ ಈ ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅನ್ನಿಸ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.